ಊಟ ಮಾಡ್ದವ? ಅಯ್ಯೋ, ಏನು ಊಟ ಮಾಡೋಣ ಚೆನ್ನಕ್ಕ, ಏನು ಊಟ ಮಾಡನೆ? ನಮ್ಮ ಅವ್ವ ಹೋಗಿ ಜೈಲಲ್ಲಿ ಕೂತವಳೆ, ಈಗ ಹೆಂಗೆ ಊಟ ಮಾಡನೆ ಹೇಳು? ಯಾಕೆ ಮಗ, ಯಾಕೆ ಹಿಂಗೆ ಮಾಡ್ಕೊಬಿಟ್ಲು ಕಾಳಕ್ಕ? ಹ್ಞೂ, ಭಾಳ ಬೇಜಾರಾಗೈತೆ ಕಣ್ ಮಗ. ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಬುದ್ಧಿ ಬೇಡ, ಒಳ್ಳೆ ಸಣ್ಣ ಐಕ್ಲಂಗೆ ಹಾಕೊಂಡು ಇವಳು ಜೈಲ್ಗೆ ಕೂತ್ಕೊಂಡವಳಲ್ಲ, ಯಾಕೆ ಏನಾಯ್ತು ಅಂತ? ಅಯ್ಯೋ, ಕಂಪ್ಲೇಂಟ್ ಮಾಡ್ಕೊಂಡಿರ್ತೀವಿ ಎಮ್ ಡಿ ಸರ. ಆ ನನ್ನ ಮಗ ದುಡ್ಡು ಕಾಸಿರೋನ ಅಲ್ವಾ? ಇವಳು ನಮ್ಮ ಅವ್ವನಿಗೆ ದುರಾಸೆ. ಸುಮ್ಕಿರು, ನಮಗೆ ಮಾತಾಡೋಕೆ ನಮಗೆ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ. ದುಡ್ಡು ಕಾಸಿಗೆ ಸಹಾಯ ಮಾಡ್ತಾನೆ ಅಂದ್ಬಿಟ್ಟು ಮಟನ್ ಸಾರ ಮಾಡ್ಬಿಟ್ಟು ಇಕ್ಕದ ಇಕ್ಕದ ಅಂತ ಅಂದ್ಲು. ನಾನು ಅವ ಬೇಡ ಕಣವ, ನಮ್ಗೆ ಯಾಕೆ ಬೇಕು ದೊಡ್ಡ ಸಮಾಚಾರ, ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು ಚೆನ್ನಕ್ಕ ಬೇಡ ಅಂತಾನೆ ಬೋದೆ ನಾನು. ಹಂಗಂದಿದ್ಕೆ ಇಲ್ಲ ಸುಮ್ಮನಿರು ಮಾಡೋದ ಸುಮ್ಮನೆ ಸುಮ್ಮನೆ ಅನ್ಕೊಂಡು ಮಟನು ತಂದ್ಬಿಟ್ಟು ಮಾಡ್ದು. ಚೆನ್ನಾಗೇ ಮಾಡೋದೆ. ಮಾಮೂಲಿ ಈಗ ನಾವು ಇನ್ನೇನು ಹಾಕವು ಹಾಕ್ಬಾರ್ದ, ಈರುಳ್ಳಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಹಸಿ ಶುಂಠಿ ಸಾಂಬಾರು ಸೊಪ್ಪು ಇನ್ನೇನು ಹಾಕವು ಮಾಮೂಲಿ ಪದಾರ್ಥ ತಾನೆ ಹಾಕಿ ಎರಡು ಕೆ ಜಿ ಮಟನ್ ತಂದಿತ್ತ. ನಮ್ಮ ಅವನೇ ಮಾಡ್ತು, ನಾನು ಮಾಡೇ ನಾನು. ಹಿಂಗೆ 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 ಕುಣ್ಸ್ಕೊಂಡು ಕೂತಿದ್ದಿಲ್ಲ ನೋಡ್ತಾನೆ ನನಕಿಲ್ಲ. ಅಯ್ಯೋ ವಯ್ಯ ಬಂದ್ರು ತಾನೇ ತಪ್ಪು ತಿಳ್ಕೊತಾರೆ, ಈಗ ಜನಗಳು ದೂರ್ತಾರೆ ಕಣವ, ಬೇಡ ಕಣವ ಅಂತ ಅಷ್ಟು ಹೇಳಿದ್ರು ಚೆನ್ನಕ್ಕ. ನನ್ನ ಮಾತನ್ನೇ ಕೇಳಲಿಲ್ಲ. ಅಯ್ಯೋ ಸುಮ್ಮನೆ ಸುಮ್ಮನೆ ಕಷ್ಟ ಸುಖ ಕಾಯ್ತಾನೆ ದುಡ್ಡಿರೋರು ಅನ್ಕೊಂಡು ನಮ್ಮವ್ವ ಕರಿತಾವನ್ನ ಕರೆದ್ರೆ ಅಚ್ಚುಕಟ್ಟಾಗಿ ಸಾರೆಲ್ಲ ಆಗಿತ್ತಲ್ಲ ಚೆಂದಾಗಿ, ಇವಳು ಹೆಚ್ಚಾಗಿ ಹಾಕೊಟ್ಟಳು ನಮ್ಮ ಅವನುವೆ. ತಿರ್ಗ ಕೇಳ್ಬಿಟ್ಟು ಇನ್ನೂ ಒಂದು ಸೋಟ ಬಾಳ ಹಾಕಿಸ್ಕೊಂಡವ್ನೆ. ಏನು ಮಾಡಿ ಹೇಳು ಮತ್ತೆ, ಹಂಗೆ ಹಾಕಿಸ್ಕೊಂಡು ತಿನ್ಬಿಡು ಚೆನ್ನಾಗೆಯ. ಈಗ ನೋಡಿದ್ರೆ ಹಿಂಗಾಗಿ ಕುಂತದೆ, ಜೈಲ್ಗೆ ಹೋಗಿ ಅರೆಸ್ಟ್ ಮಾಡಿದಾರಂತೆ. ಅವಯ್ಯ ಕೋಮಕ್ಕೆ ಹೊಂಟೋಗಿದ್ದಾನಂತೆ, ಬೇದಿ ಆಗ್ಬಿಟ್ಟು ಕೋಮಕ್ಕೆ ಹೋಗಿರೋದಕ್ಕೆ ಇನ್ನು ಅವನು ಎದ್ದಿ ಇವ್ರದ್ದೇನು ತಪ್ಪಿಲ್ಲ ಅಂತ ಅನ್ಬೇಕಂತೆ ಕೋಮದಿಂದ. ಇಲ್ಲ ಅಂದರೆ ನಮ್ಮವ್ವ ಸಾಯಗಂಟು ಜೈಲಲ್ಲಿ ಔಷಧಿ ಹಾಕಳೆ ವಿಷ ಹಾಕಳೆ ಅಂದ್ಬಿಟ್ಟು ಕೇಸ್ ಹಾಕ್ಬಿಟ್ಟಿದ್ದಾರಂತೆ. ಏನು ಮಾಡೋದು ಚೆನ್ನಾಗಿ ಹಿಂಗಾದ್ರೆ? ಏ ನಮ್ಮ ಅವ್ವನ್ ಗೊತ್ತಾಗಕ್ಕಿಲ್ವಾ? ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಬರೀ ಇದನ್ನೇ ಒಳ್ಳೆ ಸಣ್ಣ ಮಕ್ಳು ಮಾಡ್ಕೊಳಂಗೆ ಮಿಸ್ಟೇಕ್ಗಳು ಮಾಡ್ಕೊ ಮಾಡ್ಕೊ ಮಾಡ್ಕೊಂಡು ನಮ್ಗಂತೂ ನೆಮ್ಮದಿನೇ ಇಲ್ಲ ನಮಗೆ ಕತ್ ಬಿಡು ಚೆನ್ನಕ್ಕ. ನೆಮ್ಮದಿ ಕೊಡಕ್ಕಿಲ್ಲ ಕತ್ತೆ ನಮಗೆ. ಇವರಿಂದನೇ ಅರ್ಧ ನಮ್ಮ ನೆಮ್ಮದಿ ಹಾಳು ನಮ್ಮ ಅವನಿಂದನೇ. ಒಳ್ಳೆ ಐಕ್ಳನಾಗ ಆಡ್ಕೊಂಡು ಆಡ್ಕೊಂಡು ಎಲ್ಲ ನೆಮ್ಮದಿ ಹಾಳು ಮಾಡ್ತಾ ಕೂತವಳೆ. ಮಾಡು ಮಾಡು, ನಿಮ್ಮ ಅವನಿಗೆ ಒಂಚೂರು ಬುದ್ಧಿ ಇಲ್ಲ ಕಣವ. ಇದೇನು ಚೆನ್ನಾಗಿ ಹಂಗೆ ಅಂತಳ ಅನ್ಕೋಬೇಡ. ಯಾರ್ಯಾರನ್ನ ಎಲ್ಲೆಲ್ಲಿ ಮಡಗ್ಬೇಕು ಅಲ್ಲಿ ಮಡಗಬೇಕು. ಆ ಭಗವಂತನ ಗೊತ್ತು ಎಷ್ಟು ಕೊಡಬೇಕು ಎಷ್ಟು ಬಿಡಬೇಕು ಅಂತ. ದುರಾಸೆ ಆಡ್ಕೊಂಡು ನಮ್ಮ ಜೀವನವ ನಾವೇ ಯಾಕೆ ಕುಡ್ಸ್ಕೊತೀವಿ ಹೊರತು ಯಾರೂ ಹಾಳು ಮಾಡೋಕ್ಕಿಲ್ಲ ಕಣವ, ಯಾರೂ ಹಾಳು ಮಾಡೋಕ್ಕಿಲ್ಲ. ನಮ್ಮ ಬುದ್ಧಿ ನಮ್ಮ ಕೈಲಿರಬೇಕು, ನಾವು ಒಳ್ಳೆ ದಾರಿಲಿ ಹೋಗ್ಬೇಕು. ಆವತ್ತು ಭಗವಂತ ಕೈ ಹಿಡಿತಾನೆ ಹೊರತು ಇನ್ನೊಬ್ರು ತಾವು ನಾವು ಇಸ್ಕೊಂಡು ಕಿತ್ಕೊಂಡು ತಿನ್ನೋ ಬುದ್ಧಿ ಕಲ್ತ್ರೆ ಹಿಂಗೆ ಆಗೋದು. ನಿಮ್ಮ ಅವ್ವನಿಗೂ ಭಾಳ ದುರಾಸೆ ಅಂತ ಹಾಕು. ಈಗೇನೋ ಅವಳೋಗಿ ಜೈಲ ಕೂತವಳೆ, ನಿನ್ನ ಪರಿಸ್ಥಿತಿ ಏನವ? ನಿನ್ನ ಪರಿಸ್ಥಿತಿ ಏನು? ನೀನು ಎಲ್ಗೂ ಓದೋಳಲ್ಲ, ಕೂಲಿ ಕೆಲಸಕ್ಕೆ ಎಲ್ಲರೂ ಓದಿದೀಯಾ ಹೋಗಿದೆಯಾ ಹೇಳು? ಎಲ್ಲೂ ಹೋಗಿಲ್ಲ. ಹೆಂಗೋ ಒಂದೊಂದು ದಿವಸ ತಳಗೊಂದು ಕೆಲಸ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಶಿವನೇ ಭಗವಂತನೇ ಅನ್ಕೊಂಡು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ಕೊಂಡು ನೆಮ್ಮದಿಯಾಗಿರ್ದಾನೆ ಬಿಟ್ಟು ಇವಳು ಆಸ್ತಿ ಬದುಕು ಒಡವೆ ಅದು ಇದು ಅನ್ಕೊಂಡು ಆಸೆ ಮಾಡ್ಕೊಂಡು ಇವಳು ಈ ಪರಿಸ್ಥಿತಿಗೆ ಓದ್ಲಲ್ಲ. ಸಿಕ್ಕಿಲ್ಲ ಹಾಕು. ಲಾಯರ್ ಪಾಯರ್ ಹಿಡ್ದಿದೀಯಾ? ಯಾರನ್ನಾರೇ ಒಳ್ಳೆ ಲಾಯರ್ ಹಿಡಿಯವ, ಬೇರೆ ಎಲ್ಲಾರು ಕೊಟ್ಬಿಟ್ಟು ಕರ್ಕೊ ಬರುವೆ. ಅಲ್ಲ ಕಂಚನಕ್ಕ, ಯಾವ ಲಾಯರ್ ಇಟ್ಕೊಳನಕ್ಕ? ಯಾವ ಲಾಯರ್ ಇಟ್ಕೊಳ್ಳೋಣ ಹೇಳು? ಯಾವ ಲಾಯರ್ ಇಟ್ಕೊಳ್ಳೋಣವ? ಯಾವ ಬೇಲು ಯಾವ ಬೇಲ್ ಕೊಡೋಣ, ಯಾವ ಲಾಯರ್ ಇಟ್ಕೊಳ್ಳೋಣ? ಅಯ್ಯೋ ನಮಗಂತೂ ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಕನಕ. ನೀನು ಏನಾರು ಅನ್ಕೋ, ಭಾಳ ತಲೆ ಕೆಟ್ಟದಂಗೆ ಆಗತ್ತೆ ನನಗಂತೂ. ಹೊಸಿ ಬೇಜಾರಾಗಿಲ್ಲ ನಮಗೆ, ನಿಜವಾಗ್ಲೂ ಭಾಳ ಬೇಜಾರಾದಂಗೆ ಆಗ್ಬಿಟ್ಟದೆ ನಮಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಮನೇಲಿ ನೋಡಿದ್ರೆ ಏನು ಒಂದು ರೂಪಾಯಿ ಕಾಸಿಲ್ಲ. ಲಾಯ ಪಿ ಜಿಗೆಲ್ಲ ಎಲ್ಗೋಗಣ ನಾನು ಹೇಳ್ತಾರನೆ, ಯಾವ ಕಾಸು ಇಲ್ಲ ಒಂದು ರೂಪಾಯಿವೇ. ಅದಕ್ಕೆ ನಮ್ಮ ಅಕ್ಕನ ಬರೋಕೆ ಕೇಳಿವಿನಿ, ನೋಡ್ತೀನಿ ಅಕ್ಕ ಬಂದಮೇಲೆ ಏನಂದಳು ಕೇಳ್ಬಿಟ್ಟು ಆಮೇಲಿಂದ ನೋಡ್ತೀನಿ.
ಅವಳು ಬಂದ್ಮೇಲೆ ಮಾತಾಡ್ತೀನಿ ಏನು ಎಂತು ಅಂತ. ಇನ್ನೇನು ಮಾಡೋಣ ನಾನು ಈಗ? ನಮ್ಮ ಭಾವನೂ ಸರಿಯಿಲ್ಲ, ಮೊದಲೇ ಗೊತ್ತು. ಇವೆಲ್ಲ ನಮ್ಮ ಅವ್ವನ ಆಟಗಳು ನಮ್ಮನೇಲಿ ಮಾತಾಡ್ಸೋದು ಮಾತಾಡಕ್ಕಿಲ್ಲ. ಯಾವಾಗ ನಾನು ಗೋವಿಂದಂಗೆ ಡೈವರ್ಸ್ ಕೊಟ್ಟು ಆತವಿಂದ ನನ್ನ ಎಲ್ಲಿ ಮಾತಾಡ್ಸೋದು ನಮ್ಮ ಭಾವ? ಹಿಂಗೆ ಆಯ್ತಲ್ಲ, ಹಿಂಗೆ ಮಾಡ್ಕೊಂಡ್ರಲ್ಲ ಜೀವನ ಅನ್ಕೊಂಡು ಮಾತಾಡಕ್ಕಿಲ್ಲ. ಇನ್ನು ನಮ್ಮ ಅಕ್ಕನ ತಾನೇ ಇಲ್ಲಿ ಬರಕ್ ಬಿಟ್ಟದ. ನಮ್ಮ ಅಕ್ಕ ಬಂದಳ ಇಲ್ಲಿಗೆ, ಅವಳು ಬರೋಕ್ಕೂ ಇಲ್ಲ ಜಾಸ್ತಿಯ. ಏನು ಮಾಡೋದು ಈಗ? ನನ್ನ ಕಾಸು ಅಂದ್ರೆ ಒಂದು ರೂಪಾಯಿ ಇಲ್ಲ. ಏನು ಮಡಿಕೊಂಡು ಕೂತಿದ್ದಾನೆ ಚೆನ್ನಕ್ಕ. ನನ್ನ ಜೀವನ ಮಾಡೋದೇ ನನಗೆ ಹೆಚ್ಚಾಗಿ ಕುಂತದೆ. ಮಗಿನ ಕಾರ್ಮೆಂಟ್ ಸೇರಿಸ್ಬಿಟ್ಟು ಅದಕ್ಕೂ ಇನ್ನೂ ಫೀಸ್ ಕಟ್ಟಿಲ್ಲ. ಇನ್ನೂ ಒಂದು ಇನ್ನೂ ಒಂದು ಅರ್ಧ ಕಾಲು ಭಾಗ ಫೀಸ್ ಹಂಗೆ ಬುಳು ಉಳಿಸ್ಕೊಂಡಿವ್ನಿ. ಏನತ್ತಾಗ ಅವರು ಫೋನ್ ಮಾಡಿ ಫೋನ್ ಮಾಡಿ ಜೀವ ತೆಗಿತಾವ್ರೆ. ನೀವು ಹಿಂಗೆ ಕಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷಕ್ಕೆ ನಾವು ಅಡ್ಮಿಷನ್ ಕೊಡೋಕ್ಕೂ ಇಲ್ಲ ಅಂತ ಕುಂತವ್ರು. ನನ್ನ ಕಷ್ಟ ಹಂಗೆ ಕುಂತದೆ. ನಮ್ಮವ್ವ ಹಿಂಗೆ ಮಾಡಬಾರ್ದನ್ನು ಮಾಡ್ಕೊಬಿಟ್ಟು ಹಿಂಗೆ ನನ್ನ ಜೀವವ ತೆಗಿತಾಳಲ್ಲ ಇವಳು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ನಾನು ಹಿಂಗೆ ಹೊಟ್ಟೆ ಉರ್ಸ್ಬೇಕು ಅಂದ್ಬಿಟ್ಟು. ಇವು ಇಲ್ಲ ಬುದ್ಧಿವಂತರಾಗಬೇಕು, ಇಲ್ಲ ದಡ್ರಾಗಬೇಕು. ದಡ್ ದಡ್ಡಂಗೆ ದಡ್ ದಡ್ತನ ಮಾಡ್ಕೊಂಡು ಈಗ ಹೋಗಿ ಅವಳನ್ನ ಜೈಲಲ್ಲಿ ಕೂತವಳೆ. ನಿಜಕ್ಕೂ ನನಗಂತೂ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ, ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಇವ್ನು ನೋಡಿ ವಿಕಿ ತಿರುಗಿ ನೋಡಿಲ್ಲ, ಎಲ್ಲವನೇ ಯಾತವ ಅವನೇ ಅಂತಲೂ ಗೊತ್ತಿಲ್ಲ. ಏನು ಮಾಡಿರಿ ಹೇಳಿ, ಹಂಗಾಗಿ ಕುಂತದೆ. ಏನು ಮಾಡಬೇಕು ಅಂತಲೂ ತಲೆನೂ ಓಡ್ತಾ ಇಲ್ಲ. ಏನು ಮಾಡೋದು ಚೆನ್ನಾಗಿ ಹಿಂಗಾದ್ರೆ? ಮೀನಾಕ್ಷಿ, ಇನ್ನೇನು ಮಾಡಿಯೇ? ಧೈರ್ಯ ತಕೋ, ಧೈರ್ಯ ತಕೋ. ಅವಳನ್ನ ಮಾಡಬಾರ್ದು ಮಾಡು ಅಂತ ಹೇಳಿದ್ರೆ ನಿಮ್ಮ ಅವ್ವನ ಆಡ್ಬಾರ್ದು ಅವತಾರ ಆಡ್ತಾಳೆ, ಸುಮ್ಕಿರು ನಿಮ್ಮವ್ವ. ಬೇಕಾದ್ರೆ ಬೋದ್ರೆ ಎದುರು ಬದ್ರಿಗೆ ಬೋದ್ಬಿಡು, ಕೋಪ ಮಾಡ್ಕೊಬೇಡ ನೀನು. ನಿಮ್ಮವ್ವ ಆಡ ಆಟಗಳು ನಿಜಕ್ಕೂ ನಮ್ಗೆ ಹಿಡಿಯಕ್ಕಿಲ್ಲ ಕಣವ, ಹಿಡಿಯಕ್ಕಿಲ್ಲ ನಾ ಆಟಗಳು. ಭಾಳ ಬೇಜಾರಾಯ್ತದೆ ನಿಮ್ಮವ್ವ ಆಡೋ ಆಟಗಳು ಕೇಳಿದ್ರೆ, ಭಾಳ ಬೇಜಾರಾಯ್ತದೆ ಕಣವ. ಹೆಂಗಿರ್ಬೇಕು ಅನ್ನೋದನ್ನ ಕಲಿಬೇಕು. ಇವತ್ತಿನ ಕಾಲದಲ್ಲಿ ಅನ್ನ ಉಣ್ಣ ಮಕ್ಳೇ ಬದುಕಕ್ಕೆ ವಿಸ ಕುಡ್ದಾಗ ಬದುಕವ. ನಾವು ಒಳ್ಳೆತನದಲ್ಲಿ ಇದ್ರೆ ಭಗವಂತ ಎಲ್ಲರೂ ಕಾಪಾಡ್ತಾನೆ. ಆ ಮಾಡಬಾರ್ದು ಮಾಡಕ್ಕೆ ಹೋದ್ರೆ, ಅಡ್ದಾರಿ ಹಿಡಿಯಕ್ಕೆ ಹೋದ್ರೆ ಅಡ್ಡಡ್ಡ ಮಾಡಿಸ್ಬಿಡ್ತಾನೆ ದೇವರು, ತಿಳ್ಕೊ. ಏನು ಏನು ಕಮ್ಮಿ ಆಗಿತ್ತು? ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಭಾಳ ದುರಾಸೆಕಂತ ಹಾಕು ನಿಮ್ಮ ಅವ್ವನಿಗೆ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ತಲೆಗೆಡ್ಸ್ಕೊಬೇಡ ನೋಡು. ನಿಮ್ಮ ಅಕ್ಕನಿಗೆ ಹೇಳ್ಬಿಟ್ಟು ಯಾರನ್ನ ಲಾಯರ್ಗೆ ಇಳ್ದುಬಿಟ್ಟು ಆದ್ರೆ ಕರ್ಕ ಬನ್ನಿ. ಇನ್ನೇನು ಇನ್ನೇನು ಮಾಡಂಗಿದ್ದದು ನೀವು? ಅಯ್ಯೋ, ಏನಾರು ಮಾಡ್ಕೊಳ್ಳಿ. ನಾನು ಹೇಳ್ದೆ ಅವತ್ತೇ, ಬೇಡ ಕಣವ ಬೇಡ, ನಮಗೆ ಯಾವ ಸಹವಾಸನೂ ಬೇಡ, ನಮ್ಮ ಪಾಡಂಗ ನಾವು ಇರೋದ ಸುಮ್ಮನೆ ಇರೋದ್ರೆ. ಹೇಳಿದ ಮಾತನೇ ಕೇಳಕ್ಕಿಲ್ಲ ನಮ್ಮವ್ವ. ಈಗ ಹೋಗ್ಬಿಟ್ಟು ಅವಳು ಅವಳೆಲ್ಲ ನೆಮ್ಮದಿ ಜೈಲ ಕೂತಾಳೆ. ಈಗ ನಮ್ಮ ಕತೆ ಹೇಳಿ, ನಮ್ಮ ನನಗೆ ಹೆಂಗೀಗ ಹೆಂಗೆ ಮಾಡನೆ, ಹೆಂಗೆ ನಮ್ಮ ಅವ್ವನ ಆಚೆ ತರನೆ ಅಂತ ಯತ್ನೆ ಕುಂತದೆ. ಏನು ಮಾಡನೆ ಚೆನ್ನಕ್ಕ? ಆಯ್ತು ಸುಮ್ಮನಿರವ, ಇನ್ನೇನು ಮಾಡಿಯೇ? ಯೋಚನೆ ಮಾಡಬೇಡ ತಾಯಿ, ಸುಮ್ಮನಿರು. ದೇವರು ಎಲ್ಲ ದಾರಿ ತೋರೆ ತೋರ್ತಾನೆ. ಯಾಕೆ ತಲೆಗೆಡ್ಸ್ಕೊಂಡಿಯವ, ಯಾಕೆ ತಲೆಗೆಡ್ಸ್ಕೊಂಡು? ಅದಕ್ಕೆ ಯಾರಾಗ ಅಂದ್ರು ಈ ಕಾಳಿ ಯಾರು ಎಷ್ಟಾಗವಳೆ ಅಂತ. ಅಯ್ಯೋ ಬಾಯಲ್ಲಿ ಮುನ್ನಾಕ ಯಾಕೆ ಬೇಕು ಇವೆಲ್ಲವ ಮಾಡಬಾರ್ದೆಲ್ಲ ಮಾಡ್ಕೊಂಡು ಹಿಂಗೆ ಪುರಿ ಕಿತಾಪತಿ ಮಾಡ್ಕೊಂಡು ಹಿಂಗೆ ಮಾಡ್ಕೊತಾಳಲ್ಲ. ಹಂಗೆ ಮಾಡಿ ಮಗಳ ಜೀವನ ಹಾಳು ಮಾಡಿದ್ಲು. ಹೆಂಗೋ ನೆಮ್ಮದಿಯಾಗಿರ್ದಾನೆ ಬಿಟ್ಟು ಅವಳನ್ನು ಗಂಡನ ಬಿಡಿಸ್ಬಿಟ್ಟು ಇನ್ನೊಬ್ಬನ ಕಟ್ಟೋದ್ಲು, ಅವನು ಇಲ್ದಾನೆ ಹೋಗಾನೆ ಅನ್ಕೊಂಡು ನನಗೆ ಬೇಜಾರಾಗೋಯ್ತು ನನಗೆ. ತಣ್ಣ ನೋಡ್ಕೊಂಡು ಮಾತಾಡ್ಸ್ಕೊ ಬರೋದ ನಿನ್ನ, ಏನು ಸಮಾಚಾರ ಅಂತ ತಿಳ್ಕೊಳ್ಳೋದು ಅನ್ಕೊ ಬಂದೆ ಕಣವ. ಅಯ್ಯೋ, ಇಷ್ಟ ಆಗದೆ ಕಂಚನಾಂಟಿ, ಇಷ್ಟ ಆಗದೆ. ಈಗ ಏನು ಮಾಡೋದು ಹೇಳಿ, ಏನು ಮಾಡೋದು ನಮಗೆ? ಏನು ಮಾಡಬೇಕು ಅಂತಾನೆ ತಲೆನೇ ಓಡ್ತಿಲ್ಲ ಕಂಚನಾಂಟಿ. ಆಯಿತು ಸುಮ್ಮನಿರು. ಇನ್ನೇನು ನಿನ್ನ ಮಕ್ಕಳು ಫೋನ್ಗಿನ್ ಮಾಡಾರ? ಯಾವ ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ. ಯಾವಾಗ ಮಾಡೋರು ಅವರು? ಮಾಡಕ್ಕಿಲ್ಲ ಕಣವ. ಅವರು ಅಮ್ಮ ಅಂತ ಆಸೆನೇ ಇಲ್ಲ ಅವಕ್ಕೆ. ಬುಡಿ, ಏನೋ ಆಯಿತು. ಇನ್ನೇನು ಅವ್ರ ಆಸೆ ಮಾಡಿ ಏನಾಗಬೇಕು? ಅಯ್ಯೋ, ನಾನು ಹಂಗುವೆ ನೋಡ್ಕೊಬರಕ್ಕೆ ಅಂದ್ಬಿಟ್ಟು ಆಸೆ ಆಯ್ತದೆ ನನ್ನ ಮಕ್ಕಳನ್ನ. ಹೋಲ್ತಾನೆ ಅವ್ರು ಮಾತಾಡ್ಸಕ್ಕಿಲ್ಲ ಕಂಚನಾಂಟಿ, ಅವ್ರು ಮಾತಾಡ್ಸಕ್ಕಿಲ್ಲ. ನಾನು ಆ ಮಕ್ಳು ಬಿಟ್ಬಿಟ್ಟು ಬಂದೆ ಬಂದು ಒಟ್ಟಿಗೆ ನೆಮ್ಮದಿ ಹಾಳು ಮಾಡ್ಕೊಂಡೇನಿ ಬಿಡಿ. ಈಗ ಮಾತಾಡೋದು ಏನು ಉಪಯೋಗ ಇಲ್ಲ. ಈಗ ಹೋದ್ರೂ ದುಡ್ಡು ಕಾಸ್ಗೆ ಬಂದವ್ರೆ, ದುಡ್ಡಿರೋದು ಬಂದವ್ರೆ, ಕೆಲಸ ತಗೊಂಡಿರೋದು ಬಂದವ್ರೆ ಅಂತ ದೂರಿಸ್ಕೋಬೇಕಾಯ್ತದೆ. ಅದಕ್ಕೆ ನಾನು ಹೋಗೋಕ್ಕೂ ಇಲ್ಲ. ಏನೋ ಕೂಲಿಯೋ ನಾಳೆಯೋ ಮಾಡಿ ಮಗಿನೋ ನೀರು ಮಾಡಬೇಕು ಅಷ್ಟೇ. ಎಲ್ಲ ಅವನೇ ವಿಕ್ಕಿ ಅನ್ನೋದು ಗೊತ್ತಾಗಿಲ್ಲ. ಎಲ್ಲ ಹಾಳು ಬಿದ್ದೋಗಿದ್ದಾನೋ ಏನೋ ಗೊತ್ತಿಲ್ಲ ಕಂಚನಕ. ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ಏನು ಒಂಚೂರು ಸುಳುವೇ ಇಲ್ವಲ್ಲ. ಎಲ್ಲಾರು ಹಾಳು ಬಿದ್ದೋಗ್ಲಿ, ಏನು ಮಾಡೋಕ್ಕಾಗದು? ಏನು ಮಾಡಂಗಿರೋದು ನಾವು ಹೇಳಿ ಮತ್ತೆ? ಸ ಇರೋದೇ ಬೇಡ, ಜೀವನ ಕಳ್ಕೊಬಿಡೋದು ಅಂದರೆ ಮಗ ಬೇರೆ ಅದಲ್ಲ. ಅದನ್ನೇ ಯಾಕೆ ಬದುಕಡೋ ಬಾಳೋದನ್ನ ಸಾಯಿಸ್ಬೇಕು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಜೀವನ ಮಾಡ್ಕೊ ಹೋಯ್ತೇವೆ ನಾನು. ಇನ್ನೇನು ಮಾಡೋಕ್ಕಾಗಿಲ್ಲ. ಹೆಂಗೋ ನಮ್ಮ ಅವ್ವ ಇದ್ಲು ಧೈರ್ಯ ಕೊಡ್ತಾಳೆ ಅಂದ್ರೆ ಈಗ ಅವಳು ಹೋಗಿ ಜೈಲಲ್ಲಿ ಕೂತಾಳಲ್ಲ, ಇನ್ನು ಯಾರು ಧೈರ್ಯ ಕೊಟ್ಟರು ಚೆನ್ನಾಕ ನಮಗೆ? ಇನ್ನು ಯಾರು ಧೈರ್ಯ ಕೊಟ್ಟರು ಹೇಳಿ? ನಾನೊಂದು ಮಾತು ಹೇಳ್ತೀನಿ, ನಿಮ್ಮ ಅವ್ವನಿಗೆ ತಿಕ್ಕೆಚ್ಕೊಳ್ಳೋ ಕೆಲಸ ಅವಳು ಮಾಡಬಾರ್ದು ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗ್ಬಾರ್ದೇ ಆಗೋದು. ಅವಳು ಆಡ್ಕೊಳ್ಳಿ, ಅವಳು ಏನಾರು ಮಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ. ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಮಾಡಿದ್ದು ನಾ ಮಾರೇ ಅಂತ ಮಾಡಿದ್ನ ಅನ್ಬೋಸ್ಕೊ ಬರ್ಲಿ ಅವಳು. ನೋಡು, ಆದಷ್ಟು ಟ್ರೈ ಮಾಡು ಕರ್ಕೊಬರಕ್ಕೆ. ಆಗ್ನಿಲ್ವಾ ಪುಟಾಕ್ಬಿಟ್ಟು ಸುಮ್ಮನೆ ನಿಮ್ಮದೇಗೆ ಮಗಿನ ಸಾಕೊಂಡು ನಿಮ್ಮದೇ ಕಾಲ ಕಳೆಯೋದು ಕಲಿ ನೀನು. ನೀನು ಸುಮ್ಮನೆ ನೀನು ಅವಳು ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಅರ್ಧ ಜೀವನ ಹಾಳು ಮಾಡ್ಕೊಂಡಿದ್ದಿ. ಹೆಂಗೋ ಗೋವಿಂದನ್ ಬಿಟ್ಬಿಟ್ಟು ಬಂದ್ಮೇಲೆ ನೀನು ಸುಮ್ಮನೆ ಇದ್ಬಿಟ್ಟಿದ್ರೆ ಇನ್ನೊಂದು ಮದುವೆ ಆಗ್ದಾನೆ ಇವು ಯಾವ ತೊಂದ್ರೆನೂ ಇಲ್ಲ. ಹೆಂಗೋ ಬಟ್ಟೆ ಒಂದು ರಾವ್ಕೆ ಹೊಲ್ಕೊಂಡಿದ್ರೆ ನಿನ್ನ ಜೀವನ ನಡೆಯೋದು. ನಿನ್ನ ಜೀವನ ನೀನು ಹಾಳು ಮಾಡ್ಕೊಂಡೆ ಕತೆ. ಅಯ್ಯೋ ಹಂಗೆ ಆಗಿರೋದು ಕಂಚನಕ, ಹಂಗೆ ಆಗಿರೋದು. ಹೆಂಗೋ ಅವ್ನು ಬಿಟ್ಬಿಟ್ಟು ಬಂದ್ಮೇಲೆ ನಾನು ಹೆಂಗೋ ಇದ್ದೀರಿ ಈ ಮಗ ಹುಟ್ಟಂಗಿಲ್ವಾ? ನೆಮ್ಮದಿಯಾಗಿ ಒಂದು ರಾವ್ಕೆ ಹೊಲ್ಕೊಂಡಿದ್ರೆ ನನ್ನ ಜೀವನ ಕಳೆಯೋದು. ನಿಮ್ಮ ಮಾತು ನಿಜವೇ. ಮದುವೆ ಮಾಡ್ಕೊ, ಹಂಗಿರ್ಬೋದು ಹಿಂಗಿರ್ಬೋದು, ಅಂತೆ ಶ್ರೀಮಂತ ಇಂತೆ ಶ್ರೀಮಂತ ಇಲ್ದೋದೆಲ್ಲ ದುರಾಸೆ ಉಡ್ಸ್ಬಿಟ್ಟು ನನ್ನ ನಮ್ಮ ಕಟ್ಬಿಟ್ಲು. ಇವತ್ತು ಓಸಿ ವನವಾಸಲ್ಲ ನನಗೆ. ನೆಮ್ಮದಿ ಅನ್ನೋದೇ ಇಲ್ದಂಗೆ ಹಾಕಿ ಕುಂತದೆ ನನಗೆ. ತಲೆಗೆಡ್ಸ್ಕೊಬೇಡ, ಸುಮ್ಮನಿರುವ, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸುಮ್ಮನಿರು. ಆಯ್ತು ಹೋಗು, ಊಟ ಪಾಠ ಮಾಡೋಗು, ಹೋಗಿ ಮಗಿ ನೋಡ್ಕೊಂಡಿರೋಗು. ಇನ್ನೇನು ಮಾಡಿ ಯತ್ನೆ ಮಾಡ್ಕೊಂಡು ಕುತ್ಕೊಬೇಡ ನೀನು. ನಿನ್ಗೆ ಹೆಚ್ಚು ಕಮ್ಮಿ ಅಂದ್ರೆ ಮಗಿಗೆ ಮಗಿನ ಗತಿ ಏನವ? ಹೋಗು, ಯತ್ನೆ ಮಾಡಬೇಡ. ದಾರಿ ದೇವ್ರ ದಾರಿ ತೋರ್ತಾನೆ ಏನೋ. ಊಟ ಸುಸಿ ಹುಲು ನೀರು ಕೊಡ್ತಾನೆ, ಸಾಯ್ಸಾಕಿಲ್ಲ. ಹೋಗೋದೇನು ಕಾಲ ಕಳೆಯೋಗು ನಿಮ್ದೇಗಿ, ಯಾವ್ದ್ರ ಬಗ್ಗೆ ಚಿಂತೆ ಮಾಡಬೇಡ. ಸರಿ ಬನ್ನಿ ಊಟ ಮಾಡಿ. ಬೇಡ ಬೇಡ ಬೇಡಕತ್ ಹೋಗು, ಊಟ ಮಾಡೋಗು. ಹೋಯ್ತೀನಿ ಕಣವ. ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.